ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಅಧ್ಯಯನ ಕೇಂದ್ರ ಕಲಬುರ್ಗಿಯಲ್ಲಿ ನಿರ್ದೇಶಕರಾಗಿ ಬಂದಿರುವ ಬಸವರಾಜ ಗಾದಗೆ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಅದೇ ಜಾಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪರಿಶಿಷ್ಟ ಜಾತಿ ಜನಾಂಗದವರಿಗೆ ತುಂಬಾ ತೊಂದರೆ ಕೊಡುತ್ತಿದ್ದಾರೆ. ಈ ಕೂಡಲೇ ಅವರಿಗೆ ವರ್ಗಾವಣೆ ಮಾಡಬೇಕು ಎಂದು ನಗರದಲ್ಲಿ ಸುನೀಲ ಇಟಗಿ ಅವರು ಸುದ್ದಿಗೋಷ್ಠಿ ನಡೆಸಿ ಆಗ್ರಹಿಸಿದ್ದಾರೆ.
ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಂದ್ರ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಕಲಬುರಗಿ ಏನದ, ಇಲ್ಲಿ ಬಸವರಾಜ್ ಗಾದಿಗೆ ಅಂತಕ್ಕಂಥವ್ರೊಬ್ರು ಡೈರೆಕ್ಟರ್ ಬಂದಾರ. ಅವ್ರು ಬಂದು ಹತ್ತೆರಡು ವರ್ಷ ಆಯ್ತು ಒಂದೇ ಕಡೆಗಾರ. ಅವರು ಈ ಕೆಲವೊಂದು ಕಡೆಗೆ ಅಧಿಕಾರಿಗಳಿಗೆ ಎರಡೆಲ್ಲ ಮೂರು ವರ್ಷ ಇಡ್ತಾರ, ಇವ್ರಿಗೆ ಹತ್ತು ಹನ್ನೆರಡು ವರ್ಷ ಹೆಂಗ್ ಇಟ್ರ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಅದ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಈ ಒಂದು ಗಮನಕ್ಕೆ ತರಬೇಕು, ಒಂದು ಇದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು. ಅದು ಅಲ್ಲದೆ ನಾವು ಸ್ಥಳೀಯರಾಗಿ ರಾಜಾಪುರದಾಗ ಬಡವರು ಬಾಳಾರ. ನಮ್ಮಲ್ಲಿ ಗೌಂಡ್ರ ಕಡೆ ಕೆಲ್ಸಕ್ಕೆ ಹೋಗ್ತಾರ, ಇಲ್ಲಾಂದ್ರೆ ಮನೆ ಕೆಲ್ಸಕ್ಕೆ ಹೋಗ್ತಾರ ಹೆಣ್ಮಕ್ಳು ಮತ್ತೆ ಗಂಡಸ್ ಮಕ್ಕಳು. ಬಹಳ ಮಂದಿ ಕೆಲಸ ಇಲ್ಲ ರಾಜಾಪುರದವ್ರು. ಮಕ್ಕಳಿಗೆ ಸಾಲಿ ಕಲ್ಸಲಕ್ ಆಗಲ್ಲ, ಅಷ್ಟೊಂದು ಬಡತನದಾಗ ನಮ್ಮ ಏರಿಯಾದ. ಅದು ಬಿಟ್ಟು ನಾವು ಒಂದ್ ಸಲ ಹತ್ತು ಸಲ ಹೋಗಿದ್ದೆವು. ಬಸವರಾಜ್ ಗಾದಗೆ ಸರ್, ನಿಮ್ಮ ಕ್ಯಾಂಪಸ್ನ್ಯಾಗ ನಮ್ಮಲ್ಲಿ ಡಿ ಗ್ರೂಪ್ ಏನವ, ಹೌಸ್ ಕೀಪಿಂಗ್ ಅವಂತವೆಲ್ಲ ತೋರಿ ಸರ್, ನಮ್ಮಲ್ಲಿ ಬಡವರು ಬಾಳ ಅಂತಂದಾಗ, ಇಲ್ಲ, ಯೂನಿವರ್ಸಿಟಿ ವಿ ಸಿ ಭೇಟಿ ಆಗ್ಬೇಕು, ನೀವು ಬೆಳಗಾವಿ ಯೂನಿವರ್ಸಿಟಿ ಭೇಟಿ ಆಗ್ಬೇಕು, ಅಲ್ಲಿಂದ ಬರ್ಬೇಕು ನಮ್ಗ ಅಂತ ಹೇಳಿದಾರ. ಈ ಬಹಳ ಒಂದ್ ಒಂದ್ ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ ಸಲ ನೂರ್ ಸಲ ಹೋಗಿದ್ದೇವೆ ನಾವು. ಆದ್ರೆ ಬಿ ಬಸವರಾಜ್ ಗಾದಿಗೆ ಅವರು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ಆದ್ರೆ ಕೆಲವು ವರ್ಷ, ಒಂದ್ ವರ್ಷ ಆಯ್ತು, ಒಂದ್ ವರ್ಷದಾಗ ಒಬ್ರಿಗೆ ತೊಂದರ, ಯಾರು ಉಮೇಶ್ ಜಾಧವ್ ಮಾಜಿ ಎಂ ಪಿ ಡ್ರೈವರ್ ತೊಂದರ. ಅದಾದ್ಮ್ಯಾಗ ಒಬ್ರು ನಂದು ಅಂತಕ್ಕಂತ ಒಬ್ರು ಆಟೋ ಡ್ರೈವರ್ ಹೆಂಡತಿ ತೊಂದರ. ಮೊನ್ನೆ ರೀಸೆಂಟ್ಲಿ ಒಂದನೇ ತಾರೀಕು ಏಳನೇ ತಿಂಗಳ ಇಪ್ಪತ್ನಾಲ್ಕರದಾಗ ಏಳು ಮಂದಿ ತೊಂದರ. ಅದ್ರಾಗ ನಾಲ್ಕು ಮಂದಿ ಒಬ್ರದೇ ಒಬ್ಬ ಸ್ವಾಮಿ ಅಂತನ. ಆ ಸ್ವಾಮಿ ಅಲ್ಲಿ ಏನೋ ಅಂದ್ರ ಗಾಡಿ ಕೆಲಸ ಮಾಡ್ತಾನ ಸ್ವಾಮಿ, ಹೋಮ್ ಗಾರ್ಡ್ ಕೆಲಸ ಮಾಡೋ ಸ್ವಾಮಿದ ಫ್ಯಾಮಿಲಿದಾಗೆ ಐದ್ ಆರು ಏಳು ಮಂದಿಗೆ ತೊಂದರ. ಯಾವ ರೀತಿ ತೊಂದ್ರಿ ಸರ್? ನಾವು ಬಡವ್ರಿಗೆ ತೋರಿ, ಎಸ್ ಸಿ ಎಸ್ ಟಿ ಅದ್ರಾಗ ಯಾವುದೇ ಒಂದು ಹೊರಗುತ್ತಿಗೆ ತೋರಿ, ನೀವು ಏಜೆನ್ಸಿ ಪ್ರಕಾರ ತೋರಿ, ಒಂದು ಕಾಸ್ಟ್ ಮ್ಯಾಗ ತಗೋಬೇಕು, ಬಡವರಿಗೆ ತಗೋಬೇಕಂತದ. ಆದ್ರೆ ಇದು ಸ್ವಾಮಿ ಒಂದೇ ಮನ್ಯಾಗ ಒಂದೇ ಕಾಸ್ಟ್ ಮ್ಯಾಗ ಸ್ವಾಮಿ ಏಳು ಮಂದಿ ಹೆಂಗ್ ತೊಂದನ? ಅದು ನಮಗ್ ಒಂದು ಒಂಥರ ಅನ್ಸ್ಲತ್ತದ. ಯಾಕಂದ್ರೆ ಇಲ್ಲಿ ತಾರತಮ್ಯ ಮಾಡ್ತಾರ, ಇಲ್ಲಿ ಕಾಸ್ಟಿಸಮ್ ಮಾಡ್ತಾರ ಅಂತಕ್ಕಂಥದ್ದು ಗೊತ್ತಾಗ್ತದ. ಅಲ್ಲಿ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಏನದ ಅಧ್ಯಯನ ಕೇಂದ್ರದಾಗ ಟೆಕ್ನಿಕಲ್ ಅಂತ ಹೇಳಿ ಒಬ್ರು ಯಾರು ನವಲೆ ಅಂತಾರ, ನವಲೆ ಮತ್ ಇವ್ರು ಸ್ವಾಮಿ ಹೋಮ್ಗಾರ್ಡ್ ಸ್ವಾಮಿ, ಇವ್ರು ಇಬ್ರು ಕೂಡಿ ಗಾದಿಗೆ ಅವರು ಸಿದ್ಧ ಸೇರಿ ಏನ್ ಮಾಡ್ಬೇಕು ಎಲ್ಲ ಮಾಡತಾರ. ಅಲ್ಲಿ ಬಡವ್ರಿಗೆ ಕೆಲಸ ಇಲ್ಲ. ಮತ್ ಎಸ್ ಸಿ ಎಸ್ ಟಿ ನೌಕರರಿಗೆ ಏನದ, ಕೆಳವರ್ಗದ ನೌಕರರಿಗೆ ಇವ್ರು ಹರಾಸ್ಮೆಂಟ್ ಕೊಡ್ಲತ್ತಾರ. ಒಂಥರ ಮನುವಾದ ಮನೋವಾದ ತರ ಮತ್ತ್ ದಬ್ಬಾಳಿಕೆ ತರ ಮಾಡ್ಲತ್ತಾರ. ಅಂದ್ರೇನು ಗೌಡಿಕೆ ಲೆಕ್ಕ ಮಾಡ್ತಾರ ಗಾದಿಗೆ ಅವರು. ಅದಕ್ಕೆ ಅಲ್ಲಿಂದ ಗ- ದಯವಿಟ್ಟು ಈ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಮತ್ತ ಎಂ ಸಿ ಸುಧಾಕರ್ ಸಾಹೇಬ್ರು ಉನ್ನತ ಶಿಕ್ಷಣ ಸಚಿವರು, ಈ ಬಸವರಾಜ್ ಗಾದೆ ಅಂತವ್ರಿಗೆ ಹತ್ತೆರಡು ವರ್ಷ ಯಾಕಿಟ್ರು ಸರ್? ಇವ್ರಿಗೆ ವರ್ಗಾವಣೆ ಯಾಕೆ ಮಾಡ್ತಾ ಇಲ್ಲ? ಏನ್ ಉದ್ದೇಶ ಅದ? ಮತ್ತೆ ನೀವು ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರ ಖರ್ಗೆ ಸಾಹೇಬ್ರೆ, ಪ್ರಿಯಾಂಕ್ ಸಾಹೇಬ್ರೆ ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರೆ, ಏ, ನಾವು ಬಡವ್ರ ಪರವಾಗಿ ಅಂತ ಹೇಳ್ತಿದ್ರಿ, ಎಲ್ಲಾ ಜನರ ಪರವಾಗಿ ಅಂತ ಹೇಳ್ತೀರಿ. ಈಗ ಸರ್ಕಾರ ಬಂದದ ನಿಮ್ದು, ಸರ್ಕಾರ ಬಂದಾಗ ಬಡವರು ಆ ಕಷ್ಟಗಳೇ ಆಲೋಚನೆ ನಡೆಸಲತ್ತಾ ಇರೋದು. ನೀವು ಏನೇ ಹೇಳಿದ್ರೆ ನಮ್ಗೆ ಗೊತ್ತದೇ ಇಲ್ಲ ಅಂತಕ್ಕಂಥದ್ದು ಒಂದು ಭ್ರಮೆದಾಗಿದ್ರಿ ನೀವು. ಅದಕ್ಕೆ ದಯವಿಟ್ಟು ಈ ಕಡೆ ಒಂದ್ ಸ್ವಲ್ಪ ಗಮನ ಹರಿಸಿ. ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಗುಲ್ಬರ್ಗಾದಾಗ ಏನದ, ಭ್ರಷ್ಟಾಚಾರ ಬಹಳ ಆಗ್ತದ. ಮತ್ತೆ ಇದು ನೌಕರಿ ತಗೋಬೇಕಲ್ಲ, ಸ್ಥಳೀಯರಿಗೆ ನೌಕರಿ ತಗೊಂಡಿಲ್ಲ. ಎರಡು ಲಕ್ಷ ರೂಪಾಯಿ ತೊಂದ್ರ ಅಂತಕ್ಕಂಥ ಒಂದು ಮಾಹಿತಿ ಇದೆ ನನ್ನ ಬಲ್ಲಿ. ಅಂದ್ರೇನು, ಆಮ್ಯಾಗ ಮುಂದೆ ನೆಕ್ಸ್ಟ್ ನಿಮಗೂ ಗೊತ್ತಾಗ್ತದ. ಅದಕ್ಕೆ ಅಂತ ಒಂದು ಎರಡು ಲಕ್ಷ ರೂಪಾಯಿ ಕೊಟ್ಟಿ ಹೌಸ್ ಕೀಪಿಂಗ್ ಡಿ ಗ್ರೂಪ್ ಕೆಲ್ಸಕ್ಕೆ ಹೊರ ಗುತ್ತಿಗೆ ಹೋಗ್ಲಕ್ಕ ಎಲ್ಲಿ ಆಗ್ತದ ನಮ್ಮ ಬಡವ ಜನರಿಗೆ? ಯಾರು ರೊಕ್ಕ ಕೊಟ್ರಿಗೆ ಮಾತ್ರ ಸೇರಿಸ್ಕೊಳ್ತಾರ ಅಂತಕ್ಕಂಥ. ಅದಕ್ಕಾಗಿ ತಡೆ ಹಿಡಿಬೇಕು. ಆದಷ್ಟು ಬೇಗ ಇನ್ಚಾರ್ಜ್ ಮಿನಿಸ್ಟರ್, ಉಸ್ತುವಾರಿ ಸಚಿವರು ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವರನ್ನ ವರ್ಗಾವಣೆ ಮಾಡಬೇಕು ಮತ್ತು ಇವ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ತನಿಖೆ ಮಾಡಿಸಬೇಕು ಅಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾವೆಲ್ಲ ವಿನಂತಿ ಮಾಡಿಸ್ಕೊಳ್ತೇನೆ.
ಹತ್ತೆರಡು ವರ್ಷ ಅವರಿಗೆ ಯಾವ ರೀತಿಯಲ್ಲಿ ಇಟ್ಕೊಂಡು?
ಅದೇ ಸರ್, ನಮಗೆ.